ಒಮ್ಮೆ ಇದೇ ತರ ಒಂದು ಜಾತ್ರೆಯಲ್ಲಿ ಒಬ್ಬ ಹೇಳ್ತಾ ಇರ್ತಾನೆ, ಒಬ್ಬನ ಮಕ್ ಮೊನ್ನೆ ತೋರಿಸ್ಬಿಟ್ಟು, ನೋಡಪ್ಪ ಅವನಿಗೆ ಎಷ್ಟು ಶಕ್ತಿ ಇದೆ ಅಂತೇಳಿ. ಯಾಕೆ ಅಂದ್ರೆ ಅವನು ಮುಳ್ಳನ್ನು ನುಂಗ್ತಾ ಇದ್ದಾನೆ, ಮೊಳೆಯನ್ನು ನುಂಗ್ತಾ ಇರ್ತಾನೆ, ಪಿನ್ನನ್ನು ನುಂಗ್ತಾ ಇರ್ತಾನೆ, ಗ್ಲಾಸನ್ನ ಹಂಗೆ ಪುಡಿ ಪುಡಿ ಮಾಡಿ ತಿಂತಾ ಇರ್ತಾನೆ, ಟ್ಯೂಬ್ ಲೈಟ್ ಅನ್ನ ತಿಂತಾ ಇರ್ತಾನೆ. ಅದನ್ನು ನೋಡಿ ಹೇಳಿ, ನೋಡಿ ಹೆಂಗೆ ನುಂಗ್ತಾನೆ ಅವನನ್ನ ಅಂತ ಹೇಳಿದಾಗ ಪಕ್ಕದಲ್ಲಿ ಒಬ್ಬ ಇರ್ತಾನೆ, ನಿಮ್ದೇನ್ ಬಿಡಪ್ಪ, ನಮ್ ಜಾತ್ರೆ ಬಾ, ಇನ್ನೂ ದೊಡ್ಡ ದೊಡ್ಡ ತೋರಿಸ್ತೀನಿ, ನಮ್ಮಲ್ಲಿ ಮನೆ ಮನೆನೇ ನುಂಗ್ತಾರೆ, ಕೇರಿ ಕೇರಿನೇ ನುಂಗ್ತಾರೆ, ಕೆರೆ ಕೆರೆನೇ ನುಂಗ್ತಾರೆ, ಊರೂರೇ ನುಂಗ್ತಾರೆ ಅಂತೇಳಿ. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಎಪ್ಪತ್ತೈದನೇ ವರ್ಷದ ಈ ಸಂವಿಧಾನದಲ್ಲಿ ಇವತ್ತು ಏನು ಬರೆದಿದೀವೋ, ಈ section I P C section ಹಾಕ್ತಾ ಇದ್ದಾರೋ ಅದೆಲ್ಲವೂ ಬಸವಣ್ಣವರು ಅವತ್ತು ಕಲಬೇಡ ಕೊಳಬೇಡ ಹುಸಿಯ ನುಡಿಯಲು ಬೇಡ ಅಂತ ಉಲ್ಲೇಖವನ್ನ ಮಾಡಿದ್ರು. I P C section three seventy eight ನ ಉಲ್ಲೇಖ ಮಾಡಿದ್ರು, ತ್ರೀ ಹಂಡ್ರೆಡ್ ಮಾಡಿದ್ರು, ಫೋರ್ ಫಿಫ್ಟೀನ್ ಮಾಡಿದ್ರು, ಫೋರ್ ಟ್ವೆಂಟಿ ಮಾಡಿದ್ರು. ಈ ರೀತಿ I P C section ಆ ಒಂಬೈನೂರನೇ ವರ್ಷದ ಹಿಂದೆ ಉಲ್ಲೇಖ ಮಾಡಿದಂತಹ ಮಹಾನ್ ವ್ಯಕ್ತಿ ಅಂದ್ರೆ ನಮ್ಮ ಬಸವಣ್ಣವರು, ನಮ್ಮ ಬಸವಣ್ಣವರು ಅಂತ ಹೇಳಿ. ಅನ್ನ ಹಾಳಾದರೆ ಒಂದು ದಿನದ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷದ ನಷ್ಟ, ವಿದ್ಯೆ ಹಾಳಾದ್ರೆ ಇಡೀ ಜೀವನವೇ ನಷ್ಟ, ಇಡೀ ಜೀವನವೇ ನಷ್ಟ. ಆ ನಿಟ್ಟಿನಲ್ಲಿ ಲಕ್ಷಾಂತರ ಮಕ್ಕಳಿಗೆ ವಿದ್ಯೆಯನ್ನ ದಾನವನ್ನು ಮಾಡದಂತಹ ಮಠ ಅಂದ್ರೆ ಅದು ನಮ್ಮ ಸಿರಿಗೆರೆಯ ಬೃಹನ್ ಮಠ ಅಂತ ಹೇಳಿ. ಕೋಟ್ಯಾಂತರ ಜನರಿಗೆ ಅನ್ನದಾನವನ್ನು ಕೊಟ್ಟಂತಹ ಮಠ ಅಂದ್ರೆ ಅದು ನಮ್ಮ ಸಿರಿಗೆರೆಯ ಬೃಹನ್ ಮಠ ಅಂತ ಹೇಳಿ. ಸಾವಿರಾರು ಜನರಿಗೆ ನಿಜವಾದ ನ್ಯಾಯವನ್ನ ನ್ಯಾಯಪೀಠದ ಮುಖಾಂತರ ಕೊಟ್ಟಂತಹ ಗುರುಗಳು ಅಂದ್ರೆ ನಮ್ಮ ಪೂಜ್ಯ ಜಗದ್ಗುರುಗಳು, ನಮ್ಮ ಪೂಜ್ಯ ಜಗದ್ಗುರುಗಳು. ಮಧ್ಯ ಕರ್ನಾಟಕದ ಕೋಟ್ಯಾಂತರ ಜನರಿಗೆ, ಕೋಟ್ಯಾಂತರ ಜೀವಿಗಳಿಗೆ ಜೀವವನ್ನ ಜೀವನವನ್ನ ದಾನ ಕೊಟ್ಟಂತಹ ಒಬ್ಬ ಗುರು ಅಂದ್ರೆ ಅದು ನಮ್ಮ ಪರಮ ಪೂಜ್ಯರು, ನಮ್ಮ ಪರಮ ಪೂಜ್ಯರು. ಬೆಳಿಗ್ಗೆ ಎದ್ದ ತಕ್ಷಣ ನಾವೆಲ್ಲ ವಾಟ್ಸಪ್ ಅಲ್ಲಿ ರೀಲ್ಸ್ ಅನ್ನ ನೋಡ್ತೇವೆ, ನಾವೆಲ್ಲ ಎಷ್ಟು ನನ್ನ ಫೇಸ್ಬುಕ್ ಅಲ್ಲಿ ಟಿಕ್ ಮಾರ್ಕ್ ಆಗಿದೆ ಅಂತ ನಾವು ನೋಡ್ತೇವೆ. ಆದ್ರೆ ಪೂಜ್ಯರು ನೋಡೋದು ಯಾವ ಕೆರೆಗೆ ಎಷ್ಟು ನೀರು ಬಂದಿದೆ ಅಂತ, ಯಾವ ಕೆರೆಗೆ ಎಷ್ಟು ನೀರು ಬಂದಿದೆ ಅಂತ ಒಂದು ನೋಡುವಂತಹ ವ್ಯಕ್ತಿತ್ವ ಇದೆ ಅಂದ್ರೆ, ಆ ಪ್ರೀತಿ ಇದೆ ಅಂದ್ರೆ ಅದು ನಮ್ಮ ಪೂಜ್ಯರಿಗೆ, ಪರಮ ಪೂಜ್ಯರಿಗೆ. ಅವಾಗ್ಲೇ ವಿಜಯ ವಿಜೇಂದ್ರಣ್ಣ ಹೇಳಿದ್ರು, ಕಾರಜೋಳ ಸಾಹೇಬ್ರು ಹೇಳಿದ್ರು, ತಮ್ಮಣ್ಣ ಹೇಳಿದ್ರು, ಇಪ್ಪತ್ತೈದು ಕೋಟಿ ಕೊಟ್ರೆ ಬೇಡ, ಅದನ್ನ ಜನರಿಗೆ ಕೊಡಿ, ಇನ್ನೂರ ಐವತ್ತು ಕೋಟಿ ಕೊಟ್ರೆ ಬೇಡ, ಸಾವಿರದ ಇನ್ನೂರ ಐವತ್ತು ಕೋಟಿ ಕೊಡಿ ಅಂತ ಹೇಳುವಂತ ಶಕ್ತಿ ಮತ್ತೆ ತಾಕತ್ತು ಇದೆ ಅಂದ್ರೆ ಅದು ನಮ್ಮ ಪೂಜ್ಯರಿಗೆ ಮಾತ್ರ ಸಾಧ್ಯ, ನಮ್ಮ ಪೂಜ್ಯರಿಗೆ ಮಾತ್ರ ಸಾಧ್ಯ ಅಂತ ಹೇಳಿ.
ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು. ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಈ ಸಂಸ್ಕಾರ ಬೇಕಾಗ್ತದೆ. ಯಾಕೆ ಬೇಕು ಅಂದ್ರೆ, ಮಣ್ಣಿಗೆ ಸಂಸ್ಕಾರ ಸಿಕ್ಕರೆ ಮಡಕೆ ಆಗ್ತದೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕರೆ ಶಿಲೆ ಆಗ್ತದೆ, ನೀರಿಗೆ ಸಂಸ್ಕಾರ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಸಿಕ್ಕರೆ ಪ್ರಸಾದ ಆಗ್ತದೆ, ಸಗಣಿಗೆ ಸಂಸ್ಕಾರ ಸಿಕ್ಕರೆ ವಿಭೂತಿ ಆಗ್ತದೆ, ಮನುಷ್ಯನಿಗೆ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ, ಮನುಷ್ಯನಿಗೆ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ. ಆ ಸಂಸ್ಕಾರ ಯಾರಿಗೆ ಬೇಕು ಅಂದ್ರೆ ನಮಗೆ ರಾಜಕಾರಣಿಗಳಿಗೂ ಬೇಕು. ಅಂದ್ರೆ ರಾಜಕೀಯಕ್ಕೂ ಸಂಸ್ಕಾರ ಬೇಕು, ರಾಜಕಾರಣಿಗಳಿಗೂ ಸಂಸ್ಕಾರ ಬೇಕು, ಸಮಾಜಕ್ಕೂ ಸಂಸ್ಕಾರ ಬೇಕು, ಸಮಾಜಕ್ಕೂ ಸಂಸ್ಕಾರ ಬೇಕು. ಉಪ್ಪಿನಂತೆ ಕಟು ಮಾತಾಡುವವನು ನಿಜ ಸ್ನೇಹಿತ, ಉಪ್ಪಿನಂತೆ ಕಟು ಮಾತಾಡುವವನು ನಿಜ ಸ್ನೇಹಿತ, ಸಕ್ಕರೆಯಂತೆ ಸಿಹಿ ಮಾತಾಡುವವನು ನಿಜ ವಂಚಕ, ಸಕ್ಕರೆಯಂತೆ ಸಿಹಿ ಮಾತಾಡುವವನು ನಿಜ ವಂಚಕ. ಅದಕ್ಕೆ ಉಪ್ಪಿನಲ್ಲಿ ಹುಳು ಬೀಳುವ ಇತಿಹಾಸ ಇಲ್ಲ, ಅದಕ್ಕೆ ಉಪ್ಪಿನಲ್ಲಿ ಹುಳು ಬೀಳುವ ಇತಿಹಾಸ ಇಲ್ಲ, ಇತಿಹಾಸದಲ್ಲಿ ಹುಳು ಬೀಳದ ಸಿಹಿ ಇಲ್ಲ, ಇತಿಹಾಸದಲ್ಲಿ ಹುಳು ಬೀಳದ ಸಿಹಿ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮನ್ನ ಉಪ್ಪಿನಂತೆ ಕಟು ಮಾತಾಡಿ ತಿದ್ದಿ ತೀಡಿ ಸಮಾಜವನ್ನು ಸರಿನಾರ್ ಸರಿಯಾದ ಮಾರ್ಗಕ್ಕೆ ತಗೊಂಡೋಗುವಂತ ಶಕ್ತಿ ಇದೆ ಅಂದ್ರೆ ಅದು ಪರಮ ಪೂಜ್ಯರಿಗೆ ಮಾತ್ರ, ಅದು ಪರಮ ಪೂಜ್ಯರಿಗೆ ಮಾತ್ರ ಅಂತ. ಒಮ್ಮೆ ಇದೇ ತರ ಒಂದು ಜಾತ್ರೆಯಲ್ಲಿ ಒಬ್ಬ ಹೇಳ್ತಾ ಇರ್ತಾನೆ, ಒಬ್ಬನ ಮಕ್ ಮೊನ್ನೆ ತೋರಿಸ್ಬಿಟ್ಟು, ನೋಡಪ್ಪ ಅವನಿಗೆ ಎಷ್ಟು ಶಕ್ತಿ ಇದೆ ಅಂತೇಳಿ. ಯಾಕೆ ಅಂದ್ರೆ ಅವನು ಮುಳ್ಳನ್ನು ನುಂಗ್ತಾ ಇದ್ದಾನೆ, ಮೊಳೆಯನ್ನು ನುಂಗ್ತಾ ಇರ್ತಾನೆ, ಪಿನ್ನನ್ನು ನುಂಗ್ತಾ ಇರ್ತಾನೆ, ಗ್ಲಾಸನ್ನ ಹಂಗೆ ಪುಡಿ ಪುಡಿ ಮಾಡಿ ತಿಂತಾ ಇರ್ತಾನೆ, ಟ್ಯೂಬ್ ಲೈಟ್ ಅನ್ನ ತಿಂತಾ ಇರ್ತಾನೆ. ಅದನ್ನು ನೋಡಿ ಹೇಳಿ ನೋಡಿ ಹೆಂಗೆ ನುಂಗ್ತಾನೆ ಅವನನ್ನ ಅಂತ ಹೇಳಿದಾಗ ಪಕ್ಕದಲ್ಲಿ ಒಬ್ಬ ಇರ್ತಾನೆ, ನಿಮ್ದೇನು ಬಿಡಪ್ಪ, ನಮ್ ಜಾತ್ರೆ ಬಾ, ಇನ್ನೂ ದೊಡ್ಡ ದೊಡ್ಡ ತೋರಿಸ್ತೀನಿ, ನಮ್ಮಲ್ಲಿ ಮನೆ ಮನೆನೇ ನುಂಗ್ತಾರೆ, ಕೇರಿ ಕೇರಿನೇ ನುಂಗ್ತಾರೆ, ಕೆರೆ ಕೆರೆನೇ ನುಂಗ್ತಾರೆ, ಊರೂರ್ನೇ ನುಂಗ್ತಾರೆ ಅಂತೇಳಿ, ಊರೂರ್ನೇ ನುಂಗ್ತಾರೆ ಅಂತೇಳಿ. ಇವತ್ತು ಇವತ್ತಿನ ಈ ಪರಿಸ್ಥಿತಿ ಇವತ್ತಿದೆ, ಇವತ್ತು ಈ ಪರಿಸ್ಥಿತಿ ಇದೆ ಅಂದ್ರೆ ಅವಾಗಲೇ ಉಲ್ಲೇಖ ಆಯ್ತು, ಒಲೆ ಒತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಒತ್ತಿ ಉರಿದಡೆ ನಿಲ್ಲಲೂಬಾರದು, ಏರಿ ನೀರುಂಬಡೆ ಬೇಲಿಕೆಯ ಮೇವಡೆ, ತಾಯಿ ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಎದೆ ಹಾಲು ಮಗುವನ್ನು ಕೊಳುವಡೆ, ಇನ್ಯಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅಂತ. ಜೀವನದಲ್ಲಿ ನಂಬಿರುವಂತ ಇಂಥ ಆತ್ಮೀಯರು ಮೋಸ ಮಾಡಿದ್ರೆ ಇನ್ಯಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಅದಕ್ಕೋಸ್ಕರ ಗುರುಗಳು ಹೇಳಿದ್ರು, ರಾಜಕೀಯ ಮತ್ತೆ ಸಮಾಜದ ಬಗ್ಗೆ ಒಂದು ಹೇಳಿದರೆ, ರಾಜಕೀಯ ಮತ್ತೆ ರಾಜಕಾರಣಿಯಲ್ಲಿ ರಾಜಕೀಯ ಕೆಡೋದಕ್ಕೆ ಯಾವ್ದು ಕಾರಣ ಅಂದ್ರೆ ರಾಜಕಾರಣಿ ಕಾರಣ ಅಂತ ಅಂದುಕೊಂಡ್ರೆ ಅಂದುಕೊಂಡ್ರೆ ಮತ್ತೊಂದು ಪ್ರಸಂಗವನ್ನು ನೋಡೋಣ, ಮತ್ತೊಂದು ಪ್ರಸಂಗವನ್ನು ನೋಡೋಣ. ಒಬ್ಬ ಭಕ್ತ ಒಂದು ಲೆಟರ್ ಬರೀತಾನೆ, ಓ ದೇವರೇ, ನಾನು ನಿನ್ನ ಪರಮ ಭಕ್ತ, ನಾನು ತುಂಬಾ ಸಂಕಷ್ಟದಲ್ಲಿದ್ದಾನೆ, ಈ ಲೆಟರ್ನ್ನು ಕೂಡಿದ ನೋಡಿದ ಕೂಡಲೇ ಎರಡು ಸಾವಿರ ರೂಪಾಯಿ ನನಗೆ ಕಳಿಸು ಅಂತ. ಆ ಪೋಸ್ಟ್ ಮಾಸ್ಟರ್ ನೋಡಿ ಇವ್ನು ಯಾವನು ಹುಚ್ಚ ಅಂತೇಳಿ ತೆಗೆದೆಸಿತಾನೆ.
ಇನ್ನೊಂದು ವಾರ ಬಿಟ್ಟು ಮತ್ತೊಂದು ಲೆಟರ್ ಬರ್ತಾನೆ, ಓ ದೇವರೇ ಅದೇ ಸೇಮ್ ಡೈಲಾಗ್ ಹೊಡೆದು ನನ್ನ ಎರಡನೇ ಪತ್ರ ಎರಡು ಸಾವಿರವನ್ನು ಕೂಡಲೇ ಕಳಿಸು ಅಂತ. ಅದನ್ನ ನೋಡಿ ಪೋಸ್ಟ್ ಮಾಸ್ಟರ್ ಯಾವನ ತಲೆ ಕೆಟ್ಟವನ್ ಹರಿದಾಕ್ತಾನೆ. ಒಂದು ವಾರ ಬಿಟ್ಟು ಮೂರು ವಾರ ಆದ್ಮೇಲೆ ಮತ್ತೊಂದು ಪತ್ರ ಬರುತ್ತೆ, ಓ ದೇವರೇ ನನ್ನ ಪರಮ ಹೋಗ್ತಾ ನಾನು ತುಂಬಾ ಕಷ್ಟದಲ್ಲಿ, ಇದು ನೋಡಿದ ತಕ್ಷಣ ಕೂಡಲೇ ನನಗೆ ಎರಡ್ ಸಾವಿರ ರೂಪಾಯಿನ ಕಳಿಸು. ಇವ್ನು ಯಾವನ ತಲೆ ಕೆಟ್ಟವ್ನು ಮೆಂಟ್ಲಿರ್ಬೇಕು ಅಥವಾ ಓಲಿ ಬಹಳ ಕಷ್ಟ ಇರಬೇಕು ಅಂತ ಹೇಳಿ ಬೇಜಾರಾಗಿ ಏನ್ ಮಾಡ್ತಾನೆ, ಅವನ್ ಜೋಬಲ್ಲಿ ಒಂದ್ ಸಾವಿರ ಇರುತ್ತೆ, ಅದನ್ನ ಕೊಟ್ಟು ತಗೊಂಡೋಗಿ ಕೊಡಪ್ಪ ಅಂತ ಪೋಸ್ಟ್ ಮನಿಗೆ ಹೇಳ್ತಾನೆ. ಆ ಪೋಸ್ಟ್ ಮನ್ ಅವನಿಗೆ ಬಂದು ಕೊಟ್ಟಾಗ ಅವ್ನು ಇಸ್ಕೊಂಡಾಗ ಹೇಳ್ತಾನೆ, ನೋಡು ನನ್ನ ಪತ್ರಕ್ಕೆ ಮೆಚ್ಚಿ ಭಗವಂತ ಎರಡು ಸಾವಿರ ರೂಪಾಯಿನ ಕಳಿಸಿದಾನೆ, ಆ ಬಡಿ ಮಗ ಪೋಸ್ಟ್ ಮಾಸ್ಟರ್ ಒಂದು ಸಾವಿರ ರೂಪಾಯಿನ ತಗೊಂಡು ಒಂದು ಸಾವಿರ ರೂಪಾಯಿ ನನಗೆ ಕಳಿಸೇನೆ ಅಂತಾರೆ. ಅಂದ್ರೆ ಇದು ಇವತ್ತಿನ ಪರಿಸ್ಥಿತಿ, ಇದು ಇವತ್ತಿನ ಪರಿಸ್ಥಿತಿ, ಇದು ಕಲಿಯುಗದ ಪರಿಸ್ಥಿತಿ, ಇದು ಕಲಿಯುಗದ ಪರಿಸ್ಥಿತಿ. ಕೃತಯುಗದಲ್ಲಿ ದೇವತೆಗಳ ಮೇಲೆ ಮನುಷ್ಯರ ಮಧ್ಯದಲ್ಲಿ, ಪಾತಾಳದಲ್ಲಿ ರಾಕ್ಷಸರಿದ್ರೆ, ತ್ರೇತಾಯುಗದಲ್ಲಿ ಒಳ್ಳೆಯವರೊಂದು ಕಡೆ ಕೆಟ್ಟವರೊಂದು ಕಡೆ, ದ್ವಾಪರ ಯುಗದಲ್ಲಿ ಒಳ್ಳೆತನ ಕೆಟ್ಟತನ ಅಣ್ಣ ತಮ್ಮಂದ್ರಲ್ಲಿ, ಕಲಿಯುಗದಲ್ಲಿ ಒಳ್ಳೆತನ ಕೆಟ್ಟತನ ಯಾರಲ್ಲಿದೆ ಅಂದ್ರೆ ಒಬ್ಬ ಮನುಷ್ಯನಲ್ಲಿದೆ, ಒಬ್ಬ ಮನುಷ್ಯನಲ್ಲಿದೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಈ ಒಳ್ಳೆತನವನ್ನು ಕೆಟ್ಟತನವನ್ನು ಸರಿಯಾಗಬೇಕು ಅಂದ್ರೆ ಏನಾಗಬೇಕು ಅಂತೇಳಿ ಏನಾಗಬೇಕು ಅಂತೇಳಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಎನ್ನ ಕೂಡಲ ಸಂಗನ ಶರಣರ ಅನುಭವದ ಭವದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ ಅಂತ ಹೇಳಿ ಆ ಬಸವಣ್ಣವ್ರು ಹೇಳ್ತಾರೆ. ಎನ್ನ ಕೂಡಲ ಸಂಗನ ಶರಣರ ಅನುಭವದ ಭವದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ ಅಂತ. ನಿಜ ಶರಣರು ಯಾರು ಅಂದ್ರೆ ಕಷ್ಟದಲ್ಲಿ ಯಾರಿರ್ತಾರೋ ಅವರಿಗೆ ಸಹಾಯ ಮಾಡೋರು ನಿಜ ಶರಣರು. ಬಡವರು ಯಾರಿರ್ತಾರೋ ಅವ್ರಿಗೆ ಹೊತ್ತು ಊಟ ಹಾಕೋರು ನಿಜ ಶರಣರು. ಕಷ್ಟ ಇದ್ದಾಗ ನೀರು ಕುಡಿಯೋರು ಒಳ್ಳೆ ನಿಜ ಶರಣರು. ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡೋರು ನಿಜ ಶರಣರು ಅಂತ, ನಿಜ ಶರಣರು ಅಂತ. ಆ ನಿಟ್ಟಿನಲ್ಲಿ ಇವತ್ತು ರಾಜಕೀಯ ಮತ್ತೆ ಸಮಾಜದ ಈ ಉದ್ದಟತನದಲ್ಲಿ ಈ ತೊಂದರೆ ಆಗಬೇಕಾದ್ರೆ ಒಂದು ಮಾತನ್ನು ಹೇಳಿ ಸಮಯ ಅಲರ್ಟ್ ಆಗಿದೆ. ಭಾರತ ದೇಶವನ್ನ ಯಜ್ಞಭೂಮಿ, ಯಾಗಭೂಮಿ, ತ್ಯಾಗಭೂಮಿ ಭಾರತ, ಮಾತೃಭೂಮಿ, ಪುತ್ರಭೂಮಿ, ಗುರುಸ್ವರೂಪಿ ಭಾರತ, ಧರ್ಮಭೂಮಿ, ವೀರಭೂಮಿ, ಕರ್ಮಭೂಮಿ ಭಾರತ, ಪುಣ್ಯಭೂಮಿ, ದೇಶಭೂಮಿ, ನಮ್ಮ ಭೂಮಿ ಭಾರತ ಅಂತ, ನಮ್ಮ ಭೂಮಿ ಭಾರತ ಅಂತ. ಆ ಪರಶಿವನ ಆಶೀರ್ವಾದ ಎಲ್ಲಿ ತನಕ ಭಾರತ ದೇಶದ ಮೇಲೆ ಇರ್ತದೋ, ಇಂಥ ಪರಮ ಪೂಜ್ಯರ ಆಶೀರ್ವಾದ ನಮ್ಮನ್ನ ತಿದ್ದಿ ತೀಡಿ ಕರ್ಕೊಂಡು ಹೋಗುವಂತ ಪರಮ ಪೂಜ್ಯರು ಇರ್ತಾರೋ ಅಲ್ಲಿ ತನಕ ನಮ್ಮ ದೇಶಕ್ಕೆ ಏನೂ ಆಗೋದಿಲ್ಲ. ಯಾವ ಸಮಾಜ ಇದ್ರೂ ಕೂಡ ಏನೇ ಇದ್ರೂ ಆ ಭಗವಂತನ ಆಶೀರ್ವಾದ, ಗುರುಗಳ ಕೃಪಾ ಕಟಾಕ್ಷ ಇದ್ರೆ ಏನೂ ಆಗೋದಿಲ್ಲ ಅಂತ ಹೇಳುತ್ತಾ ಹೇಳುತ್ತಾ ಗುರುವಿನ ಕೃಪಾ ಕಟಾಕ್ಷದಿಂದ, ಪರಮ ಪೂಜ್ಯರ ಆಶೀರ್ವಾದದಿಂದ ಮೊನ್ನೆ ನಡೆದಂತ ಆರು ತಿಂಗಳ ನನ್ ಹಿಂದೆ ನಡೆದಂತ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲೇ ಪದವೀಧರರ ಚುನಾವಣೆಯಲ್ಲಿ ಎಲ್ಲೆಲ್ಲೂ ಕಂಡದಂತ ಅತ್ಯಂತ ಅಧಿಕ ಮತಗಳ ಅಂತರದಲ್ಲಿ ಗೆಲ್ಲೋದಕ್ಕೆ ಕಾರಣ ಆದವರು ನಮ್ಮ ಪೂಜ್ಯರ ಆಶೀರ್ವಾದದಿಂದ ಹೇಳ್ತಾ, ಮತ್ತೊಮ್ಮೆ ಪೂಜ್ಯರಿಗೆ ಆಶೀರ್ವಾದವನ್ನು ಬೇಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಶರಣು ಶರಣಾರ್ಥಿ.